ನಮಸ್ಕಾರ ಸ್ನೇಹಿತರೆ ವೈಷ್ಣವಿ ಸ್ಪಿರಿಚುಯಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ಈ ಸಂಚಿಕೆಯಲ್ಲಿ ಮಧುರೆ ಮೀನಾಕ್ಷಿಯ ಬಗ್ಗೆ ತಿಳಿಯೋಣ ಸ್ನೇಹಿತರೆ ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ ಸ್ನೇಹಿತರೆ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ ಹಾಗಾದರೆ ಬನ್ನಿ ಸ್ನೇಹಿತರೆ ಮಧುರೆ ಮೀನಾಕ್ಷಿಯ ಬಗ್ಗೆ ತಿಳಿಯೋಣ ಸ್ನೇಹಿತರೆ ದಕ್ಷಿಣ ಭಾರತವು ಸಾಕಷ್ಟು ಧಾರ್ಮಿಕ ಆಕರ್ಷಣೆಗಳಿಂದ ಕೂಡಿರುವ ಪ್ರದೇಶವಾಗಿದೆ ಇಲ್ಲಿನ ಎಲ್ಲಾ ರಾಜ್ಯಗಳಲ್ಲೂ ಉತ್ಕೃಷ್ಟವಾದ ಹಾಗೂ ಸಾಕಷ್ಟು ಮಹತ್ವ ಪಡೆದ ತೀರ್ಥಯಾತ್ರಾ ಕೇಂದ್ರಗಳನ್ನು ನಾವು ಕಾಣಬಹುದು ಅದರಲ್ಲೂ ವಿಶೇಷವಾಗಿ ದೇವಾಲಯಗಳ ರಾಜ್ಯ ತಮಿಳುನಾಡು ಸಾಕಷ್ಟು ಧಾರ್ಮಿಕ ಮಹತ್ವ ಪಡೆದ ರಾಜ್ಯವಾಗಿದೆ ಸ್ನೇಹಿತರೆ ತಮಿಳುನಾಡಿನಲ್ಲಿ ಬಹಳಷ್ಟು ಮಹತ್ವದ ದೇವಾಲಯಗಳನ್ನು ಒಳಗೊಂಡಿರುವ ಪಟ್ಟಣಗಳಿವೆ ಅದರಲ್ಲೊಂದಾಗಿದೆ ಮಧುರೈ ಮಧುರೈ ಸಹ ಹಲವು ದೇವಾಲಯಗಳನ್ನು ಹೊಂದಿರುವ ನಗರವಾಗಿದ್ದರೂ ಪ್ರಮುಖವಾಗಿ ಮೀನಾಕ್ಷಿ ಅಮ್ಮನವರ ದೇವಾಲಯಕ್ಕೆ ಭಾರತದಲ್ಲೇ ಹೆಚ್ಚು ಪ್ರಸಿದ್ಧಿ ಪಡೆದಿದೆ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ ಶಿವನ ಮಡದಿಯಾದ ಪಾರ್ವತಿ ದೇವಿಗೆ ಮುಡಿಪಾಗಿರುವ ಈ ದೇವಾಲಯದಲ್ಲಿ ಪಾರ್ವತಿಯು ಮೀನಾಕ್ಷಿಯಾಗಿ ನೆಲೆ ನಿಂತಿದ್ದರೆ ಶಿವನು ಸುಂದರೇಶ್ವರನಾಗಿ ನೆಲೆಸಿದ್ದು ದರ್ಶನ ಕೋರಿ ಬರುವ ಭಕ್ತರನ್ನು ಅರಸುತ್ತಿದ್ದಾರೆ ಸ್ನೇಹಿತರೆ ಜಗತ್ತಿನ ಅತಿ ಪ್ರಾಚೀನ ಪಟ್ಟಣಗಳ ಪೈಕಿ ಮಧುರೆ ಸಹ ಒಂದು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಇತಿಹಾಸವನ್ನು ಈ ಪಟ್ಟಣ ಹೊಂದಿದೆ ಸ್ನೇಹಿತರೆ ಮೀನಾಕ್ಷಿ ಅಮ್ಮನವರ ದೇವಾಲಯ ಈ ನಗರದ ಮುಖ್ಯ ಎಗ್ಗುರುತಾಗಿದೆ ಅಲ್ಲದೆ ತಮಿಳಿನ ಅತಿ ಪುರಾತನ ಸಾಹಿತ್ಯದಲ್ಲಿ ಈ ದೇವಾಲಯದ ಕುರಿತು ಉಲ್ಲೇಖವಿದೆ ಹೀಗಾಗಿ ತಮಿಳುಗರಿಗೆ ಸಾಕಷ್ಟು ಮಹತ್ವವಾಗಿದೆ ಈ ದೇವಾಲಯ ಇತರೆ ಮೀನು ಹಾಗೂ ಅಕ್ಷಿಗಳ ಸಮಾಗಮದಿಂದ ಉತ್ಪತ್ತಿಯಾದ ಮೀನಾಕ್ಷಿ ಪದವು ಮೀನಿನಂತೆ ಕಣ್ಣುಗಳುಳ್ಳ ಎಂಬ ವಿವರಣೆಯನ್ನು ನೀಡುತ್ತದೆ ಅಂದರೆ ಮೀನಾಕ್ಷಿ ದೇವಿಯು ಮೀನಿನಂತೆ ಕಣ್ಣುಗಳಿಂದ ಕಂಗೊಳಿಸುವ ಸುಂದರ ಸ್ತ್ರೀಯಾಗಿ ಕಂಡುಬರುತ್ತಾಳೆ ಅಲ್ಲದೆ ಇಲ್ಲಿ ಎಲ್ಲೆಡೆ ಸಾಮಾನ್ಯವಾಗಿ ಕಂಡುಬರುವಂತೆ ಶಿವನು ಮುಖ್ಯ ದೇವನಾಗಿರದೆ ಮೀನಾಕ್ಷಿ ದೇವಿಯೇ ಪ್ರಧಾನ ದೇವ ರುವುದು ವಿಶೇಷ ಸ್ನೇಹಿತರೆ ಕಥೆಯ ಪ್ರಕಾರ ಹಿಂದೆ ಮಲೆಯ ಧ್ವಜ ಪಾಂಡ್ಯ ರಾಜನ ಪತ್ನಿಯಾದ ಕಂಚನ ಮಲೆಯಳಿಗೆ ಹಿಂದಿನ ಜನ್ಮದಲ್ಲಿ ಕನಸೊಂದರಲ್ಲಿ ಸ್ವತಃ ಪಾರ್ವತಿಯೇ ಪ್ರತ್ಯಕ್ಷಳಾಗಿ ಅವಳು ಮುಂದಿನ ಜನ್ಮದಲ್ಲಿ ದೇವಿಯೊಬ್ಬಳ ತಾಯಿಯಾಗುತ್ತಾಳೆಂದು ಹೇಳಿದ್ದಳಂತೆ ಇತರೆ ಹಾಗಾಗಿ ಅದರಂತೆ ಮುಂದೆ ಕಾಂಚನ ಮಲೆ ಮಲಯಧ್ವಜನ ಮಡದಿಯಾಗಿ ಸಂತಾನ ಬಯಸುತ್ತಿರುವಾಗ ರಾಜನು ಪುತ್ರ ಕಾಮೇಷ್ಟಿ ಯಜ್ಞವನ್ನು ನಡೆಸುತ್ತಾನೆ ಆ ಯಜ್ಞ ನಡೆಸುತ್ತಿರುವಾಗ ಅಗ್ನಿಯಿಂದ ಪಾರ್ವತಿ ದೇವಿಯು ಹುಡುಗಿಯ ರೂಪದಲ್ಲಿ ಹೊರಬರುತ್ತಾಳೆ ವಿಚಿತ್ರವೆಂದರೆ ಆ ಹುಡುಗಿಗೆ ಎರಡರ ಬದಲು ಮೂರು ಸ್ತನಗಳಿರುತ್ತವೆ ಇತರೆ ಇದನ್ನು ಕಂಡು ರಾಜ ಅಚ್ಚರಿ ಪಡುವಾಗ ಅಶರೀರವಾಣಿಯೊಂದು ಆಗಸದಿಂದ ಎಲೆ ರಾಜನೇ ಹುಡುಗಿಯ ಈ ರೀತಿಯ ಅಸ್ವಾಭಾವಿಕ ದೇಹ ರಚನೆಗೆ ಚಿಂತಿಸಬೇಕಾಗಿಲ್ಲ ಅವಳು ತನ್ನ ಬಾಳಿನ ಪತಿಯನ್ನು ಕಂಡೊಡನೆಯೇ ಮೂರನೆಯ ಸ್ತನ ತನ್ನಿಂದ ತಾನೇ ಅಳಸಿ ಹೋಗುತ್ತದೆ ಹೀಗಾಗಿ ರಾಜ ಯಾವ ಚಿಂತೆ ಮಾಡದೆ ಪುತ್ರಿಗೆ ತಡಾತಗೈ ಎಂಬ ನಾಮಕರಣ ಮಾಡಿ ಅತಿ ಪ್ರೀತಿಯಿಂದ ಬೆಳೆಸುತ್ತಾನೆ ಇತರೆ ಮೊದಲೇ ಹುಡುಗಿಯು ಪಾರ್ವತಿಯ ಮರು ಅವತಾರ ಹೀಗಾಗಿ ಸಕಲ ಶಸ್ತ್ರಾದಿಗಳನ್ನು ಯುದ್ಧ ವಿದ್ಯೆಗಳನ್ನು ಅತಿ ಸರಾಗವಾಗಿ ಹಾಗೂ ಅಷ್ಟೇ ಪರಿಣಾಮಕಾರಿಯಾಗಿ ಕಲಿಯುತ್ತಾಳೆ ಹೀಗೆ ಬೆಳೆದ ತಡಾತಗೈ ನಾಲ್ಕು ಲೋಕಗಳಾದ ಬ್ರಹ್ಮಲೋಕ ವೈಕುಂಠ ಲೋಕ ಅಮರಾವತಿ ಹಾಗೂ ಕೈಲಾಸಗಳನ್ನು ವಶಪಡಿಸಿಕೊಳ್ಳಲು ಮುನ್ನುಗ್ಗುತ್ತಾಳೆ ಸ್ನೇಹಿತರೆ ತಡಾತಗೈ ಪಾರ್ವತಿಯ ಅವತಾರವೇ ಆಗಿರುವುದರಿಂದ ಎಲ್ಲ ಮೂರು ಲೋಕಗಳನ್ನು ಅತಿ ಸುಲಭವಾಗಿ ಗೆದ್ದು ಕೊನೆಯದಾಗಿ ಕೈಲಾಸಕ್ಕೆ ತೆರಳುತ್ತಾಳೆ ಅಲ್ಲಿಯೂ ಸಹ ಭೂತ ಗಣಗಳನ್ನು ನಂದಿಯನ್ನು ಬಲು ಸುಲಭವಾಗಿ ಸೋಲಿಸುತ್ತಾಳೆ ಕೊನೆಯದಾಗಿ ಶಿವನನ್ನು ಗೆಲ್ಲಲು ಅವನ ಹತ್ತಿರ ತೆರಳಿದಾಗ ಅವಳಿಗೆ ಏನು ಮಾಡಲಾಗದೆ ಶಿವನಲ್ಲಿ ಪ್ರೀತಿಯುಂಟಾಗಿ ನಾಚಿಕೊಂಡು ಬಿಡುತ್ತಾಳೆ ತಕ್ಷಣವೇ ಅವಳ ಮೂರನೆಯ ಸ್ತನವು ಮಾಯವಾಗಿ ಹೋಗುತ್ತದೆ ಇದರಿಂದ ಶಿವನೇ ತನ್ನ ಪತಿಯೆಂದು ಸತ್ಯ ತಿಳಿದು ಮಧುರೈಗೆ ಆಗಮಿಸುತ್ತಾಳೆ ಸ್ನೇಹಿತರೆ ಇದರಿಂದ ಕೊನೆಯಲ್ಲಿ ಅವರಿಬ್ಬರ ಮದುವೆಯು ಸಕಲ ದೇವರುಗಳ ಉಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ನಡೆಯುತ್ತದೆ ಮಹಾವಿಷ್ಣುವು ಮೀನಾಕ್ಷಿಯ ತಮ್ಮನಾಗಿ ಈ ಮದುವೆಯನ್ನು ನಡೆಸಿಕೊಡುತ್ತಾನೆ ನಂತರ ಶಿವನು ಸುಂದರೇಶ್ವರನಾಗಿಯೂ ತಡಾತಗೆ ಮೀನಾಕ್ಷಿಯಾಗಿಯೂ ಮಧುರೆಯಲ್ಲಿ ನೆಲೆಸುತ್ತಾರೆ ಇಂದಿಗೂ ಪ್ರತಿದಿನ ರಾತ್ರಿ ದೇವಾಲಯ ಮುಚ್ಚುವ ಮೊದಲು ಸುಂದರೇಶ್ವರನ ವಿಗ್ರಹವನ್ನು ಮೆರವಣಿಗೆಯ ಮೂಲಕ ದೇವಿಯ ಕೋಣೆಗೆ ಕೊಂಡೊಯ್ಯಲಾಗುತ್ತದೆ ಇದು ಅವರಿಬ್ಬರ ಮಿಲನದ ಸಂಕೇತವಾಗಿದೆ ನಂತರ ಮರುದಿನ ನಸುಕಿನ ಜಾವದಲ್ಲಿ ಸುಂದರೇಶ್ವರನನ್ನು ದೇವಿಯ ಕೋಣೆಯಿಂದ ಮತ್ತೆ ಮರಳಿ ತರಲಾಗುತ್ತದೆ ಸ್ನೇಹಿತರೆ ಮೀನಾಕ್ಷಿ ಹಾಗೂ ಸುಂದರೇಶ್ವರನ ಕಲ್ಯಾಣ ಮಹೋತ್ಸವವನ್ನು ಬಲು ಸಡಗರದಿಂದ ಆಚರಿಸಲಾಗುತ್ತದೆ ಈ ಉತ್ಸವ ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ಸಂದರ್ಭದಲ್ಲಿ ಜರುಗುತ್ತದೆ ಈ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಹತ್ತು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡುತ್ತಾರೆ ಸ್ನೇಹಿತರೆ ಪುರಾಣ ಕಥೆಗಳ ಪ್ರಕಾರವಾಗಿ ಈ ದೇವಾಲಯವು ಸ್ವತಃ ಇಂದ್ರನಿಂದಲೇ ನಿರ್ಮಿಸಲ್ಪಟ್ಟಿದೆಯಂತೆ ಆದಾಗ್ಯೂ ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯದ ನಿರ್ಮಾಣ ಕುಮಾರಿ ಕಾಂಡಂ ಮುಳುಗಿ ಹೋದ ನಂತರ ಉಳಿದ ಈ ಖಂಡದ ಜನರು ಈ ದೇವಾಲಯ ನಿರ್ಮಿಸಿದ್ದರಂತೆ ಸ್ನೇಹಿತರೆ ಪ್ರಸ್ತುತ ದೇವಾಲಯದ ರಚನೆಯು ಸಾವಿರದ ಆರುನೂರ ಇಪ್ಪತ್ತ್ಮೂರರಿಂದ ಸಾವಿರದ ಆರುನೂರು ಐವತ್ತೈದರ ಮಧ್ಯದಲ್ಲಿ ನಿರ್ಮಿಸಲ್ಪಟ್ಟ ರಚನೆಯಾಗಿದೆ ಹದಿನಾಲ್ಕನೆಯ ಶತಮಾನದಲ್ಲಿ ಮುಘಲ್ ದೊರೆ ಮಲ್ಲಿಕಾಫರನಿಂದ ಸಾಕಷ್ಟು ಹಾನಿ ಹಾಗೂ ಲೂಟಿಗೊಳಗಾಗಿದ್ದ ಈ ದೇವಾಲಯ ನಂತರ ಹದಿನಾರನೆಯ ಶತಮಾನದಲ್ಲಿ ವಿಶ್ವನಾಥ ನಾಯಕರ್ ರಾಜನಿಂದ ತನ್ನ ವೈಭವ ಮತ್ತೆ ಪಡೆಯಿತು ಬಂಗಾರದ ಕಮಲವಿರುವ ಕೆರೆಯು ಸಹ ಇಲ್ಲಿದೆ ಸ್ನೇಹಿತರೆ ದೊರೆ ವಿಶ್ವನಾಥ್ ನಾಯಕರ್ ಈ ದೇವಾಲಯವನ್ನು ಶಿಲ್ಪ ಶಾಸ್ತ್ರಕ್ಕನುಗುಣವಾಗಿ ನಿರ್ಮಿಸಿದ ಸ್ನೇಹಿತರೆ ಈ ದೇವಾಲಯದ ಸಂಕೀರ್ಣದಲ್ಲಿ ಒಟ್ಟು ಹದಿನಾಲ್ಕು ಗೋಪುರಗಳಿದ್ದು ಅತಿ ಎತ್ತರದ ರಾಜಗೋಪುರ ನೂರ ಎಪ್ಪತ್ತು ಅಡಿಗಳಷ್ಟು ಎತ್ತರವಾಗಿದೆ ಸಾವಿರ ಕಂಬಗಳ ಸ್ಥಳ ಹಾಗೂ ಕಂಬಗಳು ಅದ್ಭುತವಾಗಿ ಕಾಣುತ್ತವೆ ಸ್ನೇಹಿತರೆ ಮುಖ್ಯ ದೇವರುಗಳ ಗರ್ಭಗೃಹದ ಮೇಲೆ ಸುವರ್ಣದಿಂದ ಮಾಡಲಾದ ಕಳಶ ಅಥವಾ ವಿಮಾನಗಳಿವೆ ಅಂದಾಜಿನ ಪ್ರಕಾರ ದೇವಾಲಯದ ಆವರಣದಲ್ಲಿ ಅದ್ಭುತ ವಾಸ್ತುಶಿಲ್ಪ ಹೊಂದಿರುವ ಈ ದೇವಾಲಯವು ಜಗತ್ತಿನ ಹೊಸ ಏಳು ಅದ್ಭುತಗಳ ಸ್ಪರ್ಧೆಗೆ ನಾಮ ನಿರ್ದೇಶಿತವಾಗಿರುವ ಮೂವತ್ತು ಸೋಜಿಗಗಳ ಪೈಕಿ ಒಂದಾಗಿದೆ ಸ್ನೇಹಿತರೆ ಏನಿಲ್ಲವೆಂದರೂ ಈ ದೇವಾಲಯಕ್ಕೆ ಪ್ರತಿನಿತ್ಯ ಹದಿನೈದು ಸಾವಿರಗಳಷ್ಟು ಜನರು ಭೇಟಿ ನೀಡುತ್ತಾರೆ ಶುಕ್ರವಾರಗಳಂದು ಇಪ್ಪತ್ತೈದು ಸಾವಿರ ಜನರು ಭೇಟಿ ಮಾಡುತ್ತಾರೆ ತಮಿಳುನಾಡಿನ ಶ್ರೀಮಂತ ದೇವಾಲಯಗಳ ಪೈಕಿ ಒಂದಾದ ಮೀನಾಕ್ಷಿ ಅಮ್ಮನವರ ದೇವಾಲಯದಿಂದ ವರ್ಷಕ್ಕೆ ಆರು ಕೋಟಿ ರೂಪಾಯಿಗಳಷ್ಟು ಆದಾಯ ಬರುತ್ತದೆ ಸ್ನೇಹಿತರೆ ವಾಂಗೆ ನದಿ ದಡದಲ್ಲಿರುವ ಮಧುರೆ ತಮಿಳುನಾಡಿನ ಪ್ರಮುಖ ನಗರವಾಗಿದ್ದು ಭಾರತದ ಹಲವು ಪ್ರಮುಖ ಸ್ಥಳಗಳಿಂದ ಸುಲಭವಾಗಿ ತಲುಪಬಹುದು ಚೆನ್ನೈ ಬೆಂಗಳೂರು ಕೊಯಮತ್ತೂರುಗಳಿಂದ ನಿಯಮಿತವಾಗಿ ಬಸ್ಸುಗಳು ಮದುರೈಗೆ ದೊರೆಯುತ್ತವೆ ಬೆಂಗಳೂರಿನಿಂದ ಮಧುರೆ ನಾನ್ನೂರ ಮೂವತ್ತೈದು ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ ನೋಡಿದ್ರಲ್ಲ ಸ್ನೇಹಿತರೆ ಮಧುರೆ ಮೀನಾಕ್ಷಿಯ ಚರಿತ್ರೆ ಸ್ನೇಹಿತರೆ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಅನ್ನು ಒತ್ತಿ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಧನ್ಯವಾದಗಳು ಸ್ನೇಹಿತರೆ ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ ಅಲ್ಲಿಯವರೆಗೂ ನಮಸ್ಕಾರಗಳು